ಲೈ ಸಿದ್ದರಾಮಯ್ಯ ಒಬ್ಬ ನಮ್ಮ ಅಧಿಕಾರಿಗೆ ಮಾತಾಡ್ತೀಯ ನೀನು ಲೋ ಎಸ್ ಪಿ ಅಂತೀಯ ಲೋ ಸಿ ಎಂ ನೆನ್ಸ ನಾವು ಏನೋ ಮಾತಾಡ್ತೀಯ ಹಾಂ ಏನು ಮಾತಾಡ್ತೀಯ ಒಬ್ಬ ಅಧಿಕಾರಿಗೆ ಹಿಂಗೆ ಮಾತಾಡ್ತೀಯ ನೀನು ಹ್ಞೂ ಒಬ್ಬ ಅಧಿಕಾರಿಗೆ ಅದು ಒಂದು ಎಸ್ ಪಿಗೆ ಒಂದು ಜಿಲ್ಲೆ ನಾಳೆ ಎಸ್ ಪಿ ಕಣ ನೀನೇನು ಐದು ವರ್ಷ ಹ್ಞೂ ಮಾನವ ಓದಿಲ್ಲ ಎಲ್ಲೆಲ್ಲಿ ಭೀ ಓದಿನ ಹ್ಞೂ ಮಗನೇ ಯಾವ ತೋರ್ ಎಲ್ಲೆಲ್ಲಿ ಭೀ ಓದಿದ್ಯಾ ಓದಿದ್ಯಾ ಒಂದು ಎರಡು ಅಕ್ಷರ ಓದಿದ್ಯಾ ನೀನು ಹಾಂ ಯಾವ ದುಡ್ಡು ಕೊಟ್ಬಿಟ್ಟು ಪಾಸ್ ಮಾಡ್ಕೊಂಬಂದಿದ್ಯಾ ಮಾನ ಮರೋದೆ ಇಟ್ಕೊಂಡು ಮುಖ್ಯಮಂತ್ರಿ ಸ್ಥಾನದಲ್ಲಿ ಇದು ಮಾಡು ಇಲಾಖೆಗೆ ಕೈ ಹಾಕಿದ್ರೆ ಏನಾಗುತ್ತೆ ಅಂತ ಗೊತ್ತಾಯ್ತಲ್ಲ ಬೇಡ ಆಗ್ಲೇ ಮುಂಡ ಮೋಚ್ಕೊಂಡೋಗಿದ್ದೆ ಒಬ್ಬನ ಮಗನ ತಕ್ಕೊಂಡು ಅವಾಗ ಯಾರು ಬಂದಿದ್ದು ಇದೇ ಇಲಾಖೆ ಬಂದಿದ್ದು ನಿಮಗೆ ಬೇಕಾ ಇವೆಲ್ಲ ಬೇಕಾ ನಿಮಗೆ ಏನು ಕಿತ್ಕೊಂತೀಯ ಕಿತ್ಕೊ ಕರ್ನಾಟಕ ಪೊಲೀಸ್ ನಿನ್ನ ಆಳಲ್ಲ ಸರ್ಕಾರ ಕೊಡ್ತಿರೋ ದುಡ್ಡು ಪೋಟ್ ಹಾಕಿದ್ಕೆ ನೀನು ಬಂದಿರಲ್ಲ ಗೊತ್ತೇನಾ ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಹಿಂದ ಗಿಹಿಂದ್ಯ ನಿಮ್ಮ ನಿನ್ನ ಥರ ಮಾತಾಡಿದಂಗೆ ಬರಲ್ಲ ಲೋ ಅಂತೀಯಲ್ಲ ನನಗೂ ಬರುತ್ತೆ ಮಾತಾಡೋಕ್ಕೆ ಇಲಾಖೆಯವ್ರ ಬಗ್ಗೆ ಎಚ್ಚರ ಆಗಿರೋ ಲೋಫರ್ ನಿನಗೆ ಮಾನ್ಯ ಮುಖ್ಯಮಂತ್ರಿ ಅಂತ ಹೇಳ್ತಾ ಇದ್ದೀವಿ ಅದಕ್ಕೆ ಬೆಲೆ ಇರಬೇಕು ಸಂಬಳ ಹಾಕ್ತೇನೋ ಲೋಫರ್ ನಿನ್ನ ಅವ್ರ ಜಿಲ್ಲೆಗೆ ಮೈಸೂರು ಜೈಲಿಗೆ ಸಂಬಳಾಗ್ದೇನಾ ಎಷ್ಟನೇ ತಾರೀಕು ಆಗಿದೆ ಇ ಎಮ್ ಐ ಅವನ್ ಕಟ್ತಾನೆ ಹಾಂ ಎಂಟಿಗೆ ಸೈಟ್ ಕೊಡ್ಸೋಕ್ಕಾಗತ್ತೆ ಇಲ್ಲಿ ಡ್ಯೂಟಿ ಮಾಡೋರ್ ಲೋ ಪೊಲೀಸ್ ಅಂತೀಯ ಯಾವನ್ಗೆ ಹೇಳ್ತೀಯಾ ಅದು ನಮ್ಮ ಅಧಿಕಾರಿಗೆ ಭಿಕ್ಷುಕ ನೀನು ಐದು ವರ್ಷಕ್ಕೆ ಬಂದಿರೋ ಭಿಕ್ಷುಕ ನೀನು ಮೂವತ್ತೈದು ವರ್ಷ ಸಿಂಹ ನಾವು ನೀನು ನಮ್ಗೆ ಹೇಳ್ತೀಯ ಅದೇ ಸಾಬ್ರು ಹೇಳಿದ್ರೆ ಬಿಟ್ಟು ನೆಟ್ಟು ಅಲ್ಲೋ ಅಲ್ಲಿ ಆಮೇಲೆ ಮತ್ತೆ ಹೇಳ್ತೀಯ ಇವನು ನೀನು ಸರ್ಕಾರಿ ನೌಕರ ಬಗ್ಗೆ ಮಾತಾಡಿದ್ರೆ ನೆಟ್ಟಿಗೆ ನಿನ್ಗೆ ನಿನ್ ಗಾಚಾರ ಸಿದ್ದರಾಮಯ್ಯ ಭಾಳ ತಪ್ಪು ಮಾಡ್ತಾಯಿದ್ದೀರಾ ದಯವಿಟ್ಟು ನಿಮ್ಮ ಅಭಿಮಾನಿಯಾಗಿ ಇಷ್ಟು ರೋಷ ವೇಷವಾಗಿ ಮಾತಾಡ್ತಾ ಇದ್ದೀನಿ ಅಂದರೆ ನೀವು ಅರ್ಥ ಮಾಡ್ಕೋಬೇಕು ನಿಮ್ಮ ಬಗ್ಗೆ ಭಾಳ ಗೌರವ ಇತ್ತು ಪ್ರತಿದಿನ ಯಾಕೆ ಈ ಥರ ಓಟ ಗೆಲ್ಸಿರೋರು ನಾವು ಯಾವ ಸಾಬೀ ನಿಮ್ಗೆ ಓಟ್ ಹಾಕಿಲ್ಲ ಅವ್ರು ಹಾಕಿರೋದು ತನ್ವೀರ್ ಸೇಟು ಜಬೀರು ಇವರಿಗೆ ಗೊತ್ತಾ ಯಾರೂ ಓಟಾಕಿಲ್ಲ ನಿಮಗೆ ನಿಮ್ಗೆ ಓಟ್ ಹಾಕಿರೋರು ಹಿಂದೂಗಳೇ ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಯಾಕೆ ಹೇಳಿ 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 ದಯವಿಟ್ಟು ಇದನ್ನ ಹೇಳಿ ಯಾಕೆ ನಿಮಗೆ ಹಿಂದೂಗಳು ಬೇಡ ಅಂದರೆ ನೀವು ಆಗ್ಬಿಡಿ ನಾವು ಒಪ್ಕೊತೀವಿ ಹೌದಪ್ಪ ಸಿದ್ದರಾಮಯ್ಯ ಅಲ್ಲ ಸಿದ್ದರಾಮಲ್ಲ ಖಾನ್ ಅಂತೇಳಿ ನೀವು ಸಿದ್ದರಾಮಯ್ಯ ಅಂತ ಹೆಸರಿಡ್ಕೊಂಡ್ಬಿಟ್ಟು ಆ ರಾಮನ ಹೆಸರಿಡ್ಕೊಂಡು ಈ ಥರ ಇದೆಲ್ಲ ಮಾಡಿದರೆ ಯಾವ ನ್ಯಾಯ ಒಬ್ಬ ಎಸ್ ಪಿಗೆ ನಾನು ಲೋ ಸಿದ್ದರಾಮಯ್ಯ ಅಂತೀನಿ ಈಗ ಉರಿಯತ್ತದಿ ನಿಮಗೆ ಒಬ್ಬ ಎಸ್ ಪಿಗೆ ನಿಮಗೆ ಗೊತ್ತಿಲ್ವಾ ಎಲ್ ಎಲ್ ಬಿ ಓದೋರಿಗೆ ಒಬ್ಬ ಸಾಮಾಜಿಕ ನಾಗರಿಕತೆ ಸೇವೆಯಲ್ಲಿ ಇರೋರಿಗೆ ಯಾವ ಥರ ಮಾಡಬೇಕು ಅಂತ ನಿಮ್ಗೆ ಗೊತ್ತಿಲ್ಲೇನು ರೀ ಹಾಂ ಗೊತ್ತಿಲ್ವಾ ನಿಮಗೆ ರಾಸ್ಕಲ್ ಓಕೆ ಕರ್ನಾಟಕ ಸ್ನೇಹಿತರೆ ಇದನ್ನು ಎಲ್ಲರಿಗೂ ತಲುಪ್ರಿ ಆ ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಇದನ್ನು ತಲುಪಿಸ್ಬೇಕು ನನ್ನ ಕೆಲಸ ಹೋದರೂ ಪರವಾಗಿಲ್ಲ ಆದರೆ ಒಬ್ಬ ಎಸ್ ಪಿ ಅವರಿಗೆ ಈ ರೀತಿ ಮಾಡಿರೋದು ನಾನು ಖಂಡನೀಯ ಹಾಗೂ ಇದು ನಾಳೆ ದಿನ ಒಬ್ಬ ಕಾನ್ಸ್ಟೇಬಲ್ಗೆ ಯಾವ ರೀತಿ ಮಾಡ್ತಾರೆ ಎಸ್ ಪಿಗೆ ಕೈ ಎತ್ತಿದ್ದಾರೆ ನನಗೆ ಅಲ್ಲೇ ಇದ್ದಾರಲ್ಲ ನಮ್ಮ ಹುಡುಗರು ಡಿ ಕೆ ಬ್ರದರ್ಸು ಇವರೆಲ್ಲ ಹೇಳ್ತಾರೆ ನಮ್ಮ ಹುಡುಗರಿಗೆ ಹೇಳ್ಬಿಟ್ರೆ ಕೊಲೆನೇ ಮಾಡ್ತಾರೆ ಅಂತ ಆಲ್ರೆಡಿ ಇಲ್ಲೇ ಉದಗಿರಲಿ ಅವ್ರ ತ ಅವ್ರ ಜಿಲ್ಲೆಯಲ್ಲೇ ಸ್ಟೇಷನ್ನೇ ಹೊಡೆದಾಗ್ತವೆ ಹಾಂ ಏನು ಮಾಡ್ತಾ ಇದ್ದೀರಾ ಸಿದ್ದರಾಮಯ್ಯರ ಹ್ಞೂ ಏನು ಮಾಡ್ತಾಯಿದ್ದೀರಾ ಸ್ಟೇಷನ್ ಹೊಡೆದಾಗ ನಿಮ್ಮ ಭದ್ರತಾ ಕೌಶಲ್ಯ ಎಲ್ಲೋಗಿತ್ತು ಕರ್ನಾಟಕದಲ್ಲೇ ನೀವು ಭದ್ರತೆ ಮಾಡೋಕ್ಕಾಗಿಲ್ಲ ಇಡೀ ಇಂಡಿಯಾಗೆ ಮೋದಿ ಭದ್ರತೆ ಮಾಡೋಕ್ಕಾಗತ್ತಾ ಮಾಡಬೇಕಿತ್ತು ನೀವು ಕರ್ನಾಟಕದ ಭದ್ರತೆ ಕರ್ನಾಟಕದ ಬೇಡ ಮೈಸೂರಲ್ಲಿ ನಿಮ್ಮ ಹುಟ್ಟಿದ ಊರಲ್ಲೇ ನೀವು ಮಾಡೋಕ್ಕಾಗಲಿಲ್ಲ ಯೋಗತೆ ಇಲ್ಲ ನಿಮಗೆ ಏನು ಮಾತಾಡ್ತೀನಿ ನೀವು ದಯವಿಟ್ಟು ಕ್ಷಮಿಸಿ ಇವೆಲ್ಲ ಬಿಟ್ಟಾಕಿ ನಮ್ಮ ರಾಜ್ಯನ ಕಾಪಾಡೋದು ನೋಡಿ ನಿಮ್ಮ ಓಲಕ್ಕೆ ಬಿಟ್ಟಾಕಿ ನಿಮ್ಮ ಗೀಟು ಎಲ್ಲ ಬಿಟ್ಟಾಕ್ಬಿಟ್ಟು ಕರ್ನಾಟಕ ಜನತೆಯನ್ನು ಕಾಪಾಡಿ ನಮಸ್ಕಾರ ಸ್ನೇಹಿತರೆ ಇದನ್ನು ಸಿದ್ದರಾಮಯ್ಯ ಇರೋ ಥರ ತಲುಪಿಸಿ